ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನಲ್ಲಿಂದು ಮಾಜಿ ಸಚಿವರಾದ ದಿವಂಗತ ಎಚ್ ಎಸ್ ಮಹದೇವ ಪ್ರಸಾದ್ ಅವರ ಏಳನೇ ವರ್ಷದ ಪುಣ್ಯಸ್ಮರಣೆಯ ಕಾರ್ಯಕ್ರಮ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಹಾಲಹಳ್ಳಿ ಗ್ರಾಮದಲ್ಲಿ ಬುಧವಾರ ನಡೆಯಿತು. ದಿವಂಗತ ಮಹದೇವ ಪ್ರಸಾದ್ ಅವರ ಭಾವಚಿತ್ರಕ್ಕೆ ಮಗ ಹಾಲಿ ಶಾಸಕರಾದ ಗಣೇಶ್ ಪ್ರಸಾದ್, ಪತ್ನಿ ಮಾಜಿ ಸಚಿವರಾದ ಡಾಕ್ಟರ್ ಗೀತಾ ಮಹದೇವ ಪ್ರಸಾದ್ ಹಾಗೂ ತಮ್ಮ ಚಾಮೂಲ್ ನಿರ್ದೇಶಕ ಎಚ್ ಎನ್ ನಂಜುಂಡ ಪ್ರಸಾದ್ ಸೇರಿದಂತೆ ಕುಟುಂಬದ ಸದಸ್ಯರು ಹಾಗೂ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಪುಷ್ಪಾರ್ಚನೆ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾನು ನಾವಿಬ್ಬರು ಜೊತೆ ಕೊನೆಯಲ್ಲಿ ಅವರು ಸಕ್ಸಸ್ ಆಗಿ ಗೆಲ್ತಾ ಬಂದರು, ನಾನು ಸೋಲ್ತಾ ಬಂದೆ. ಕೊನೆಯಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ಪಾರ್ಲಿಮೆಂಟ್ಗೆ ಟಿಕೆಟ್ ಸಿಕ್ತು. ಟಿಕೆಟ್ ಸಿಕ್ಕಿದಾಗ ನಾನು ಬೇಡಿ, ನನಗೆ ಪಾರ್ಲಿಮೆಂಟು ನನ್ನ ಹತ್ರ ದುಡ್ಡಿಲ್ಲ ಕಾಸಿಲ್ಲ, ನನಗೆ ಆವಾಗ ಅಸೆಂಬ್ಲಿ ನಾನು ಸಂತೆ ಮರಳಿ ಕೊಡಿಬೇಕಾದ್ರೆ ನಾನು ಅಂತ ಹೇಳಿದೆ. ಆವಾಗ ಇಲ್ಲ ಇಲ್ಲ ನೀವು ಪಾರ್ಲಿಮೆಂಟಿಗೆ ನಿಂತ್ಕೊಳ್ಳಿ ಅಂದರು. ನನ್ನ ಹತ್ರ ದುಡ್ಡಿಲ್ಲ ಕಾಸಿಲ್ಲ ಅವತ್ತು. ಕೊನೆಯಲ್ಲಿ ನಾಮಿನೇಷನ್ ಫೈಲ್ ಮಾಡೋಕ್ಕೆ ಎಲ್ಲರೂ ಹೋದು. ಆ ನನ್ನ ಅದೃಷ್ಟ ಏನು ಅಂದರೆ ಜಾಯಿಂಟ್ ಎಲೆಕ್ಷನ್ನು ಎರಡೂ, ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟು ಎರಡೂ ಒಟ್ಟಿಗೆ ಬಂದ್ಬಿಡ್ತು. ಆವಾಗ ಕ್ಯಾಂಡಿಡೇಟ್ ಮೀಟಿಂಗ್ಗಳು ಕರೆದಿದ್ದು. ಅಲ್ಲಿ ನಾನು ಏನ ಕಂಡು ಒಲಿದೆ ನೀನು ಶಿವನಿಗೆ ಅಂತಾರಲ್ಲ, ಹಾಗೆ ನೀವು.
ಒಂದು ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏಕೆಂದ್ರೆ ಹಲವಾರು ಕಾರ್ಯಕ್ರಮಗಳನ್ನ ಗಣೇಶ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಪ್ರತಿಷ್ಠಾನ ಸಂಗಮ ಹಾಲಹಳ್ಳಿ ಮತ್ತು ಮಹದೇವ್ ಪ್ರಸಾದ್ ಫೌಂಡೇಶನ್ ವತಿಯಿಂದ ಕಳೆದ ನಾಲ್ಕೈದು ವರ್ಷಗಳಿಂದ ಸತತವಾಗಿ ಕ್ಷೇತ್ರದಲ್ಲಿ ಅವಿರತವಾಗಿ ಎಲ್ಲ ತರದ ಸಹಾಯಗಳನ್ನು ಕೂಡ ಮಾಡ್ಕೊಂಡು ಬಂದಿದ್ದೇವೆ. ಕರೋನಾದಲ್ಲಂತೂ ಕರೋನಾದಂತಹ ಸಂದರ್ಭದ ಕ್ಲಿಷ್ಟಕರವಾದಂತಹ ಸಂದರ್ಭದಲ್ಲಿ ಇಡೀ ಕ್ಷೇತ್ರದಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೂ ಹೆಚ್ಚು ಮೃತಪಟ್ಟಂತ ಕರೋನಾದಿಂದ ತೀರ್ಕೊಂಡಿರ್ಬೋದು ಅಥವಾ ವಿವಿಧ ವಯೋವೃದ್ಧ ಸಾವುಗಳಿರ್ಬೋದು, ಬೇರೆ ಬೇರೆ ಕಾರಣಗಳಿಂದ ನಿಧನರಾದಂಥವ್ರು ಎಲ್ಲರಿಗೂ ಕೂಡ ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಮೃತಪಟ್ಟವರಿಗೆ ನಾವು ಇಡೀ ಕ್ಷೇತ್ರಾದ್ಯಂತ ಪ್ರವಾಸವನ್ನ ಮಾಡಿ ಎಲ್ಲರಿಗೂ ಧನ ಸಹಾಯವನ್ನು ಮಾಡುವಂಥ ಕಾರ್ಯಕ್ರಮವನ್ನ ನಮ್ಮ ಟ್ರಸ್ಟ್ ವತಿಯಿಂದ ಮಾಡ್ಕೊಂಡ್ ಬಂದಿದ್ದೇವೆ. ಮಹದೇವ್ ಪ್ರಸಾದ್ ಅವರಿದ್ದಾಗ ಸಾಮೂಹಿಕ ಮದುವೆಗಳ ಕಾರ್ಯಕ್ರಮಗಳು ಆಗಿದ್ದಾವೆ. ಬೇರೆ ಬೇರೆ ತರದ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋ ಅಂಥದ್ದಿರ್ಬೋದು, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡುವಂಥದ್ದಿರ್ಬೋದು, ಎಲ್ಲ ವಿಧವಾದಂಥ ಕಾರ್ಯಕ್ರಮವನ್ನ ನಾವು ಮಾಡ್ಕೊಂಬಂದಿರುವಂಥ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಸೀನರಾಗಿರ್ತಕ್ಕಂಥ ಪಡಗೂರು ಮಠದ ಪೂಜ್ಯರಾದಂಥ ಮಠ ಪಡಗೂರು ಮಠಾಧ್ಯಕ್ಷರ ಪಾದಾರವಿಂದರಗಳಲ್ಲಿ ನನ್ನ ನಮನಗಳ.
ಸರ್.
ಸರ್ ಭಟ್ರೆ ಹಿಂದಕ್ಕೆ ಬನ್ನಿ. ಆ ಕಡೆ ಬನ್ನಿ. ಸರ್ ಕೂತ್ಕೊಳ್ಳಿ ಸರ್, ಒಂದು ನಿಮಿಷ ಒಂದು ನಿಮಿಷ.
ಸಂಗಮ ಪ್ರತಿಷ್ಠಾನ, ಮಹಾದೇವ್ ಪ್ರಸಾದ್ ಫೌಂಡೇಶನ್ ಮತ್ತು ಕೆ ಎಂ ವೈ ಎಫ್ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಸುಮಾರು ನಲವತ್ತೆರಡು ಜನ
ಬಣ್ಣ ಬಣ್ಣ. ಹಾಂ, ಏ no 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 same ಎಲ್ಲ ಒಂದೇ. ಏ ಮೆತ್ತಿಗೆ ನೀರು ಕುಡಿಯೋ. ಏ ಬತ್ತೆ ಬತ್ತೆ.
ರಚಿಸಿರುವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕ್ಯಾಲೆಂಡರ್ ಬಿಡುಗಡೆ, ಮರಳಿ ಬಾರದ ಕಡೆ ಮರೆಯಾಗಿ ಹೋದ ಮರೆಯದ ಮಾಣಿಕ್ಯ ಶ್ರೀ ಎಚ್ ಎಸ್ ಮಹಾದೇವ್ ಪ್ರಸಾದ ಪ್ರಸಾದ್ ರವರ ಸವಿ ನೆನಪಿಗಾಗಿ ಈ ಕ್ಯಾಲೆಂಡರ್ ಬಿಡುಗಡೆಯನ್ನ ಎಲ್ಲ ಗಣ್ಯರು ಮಾಡುತ್ತಿದ್ದಾರೆ.
ನಮ್ಮ ತಾಲೂಕಿನ ಹಿರಿಯರು, ಶಾಸಕರು, ಸಚಿವರು ಆಗಿದ್ದಂತಹ ಎಚ್ ಎಸ್ ಮಹದೇವ ಪ್ರಸಾದ್ ಅವರ ಏಳನೇ ವರ್ಷದ ಸ್ಮರಣಾರ್ಥ ಸಂಸ್ಮರಣ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗಿಯಾಗಿದ್ದೇವೆ. ಆ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಇಲ್ಲಿ ಹಮ್ಮಿಕೊಂಡಿರುವಂತಹ ಕೃತಕ ಕಾಲು ಜೋಡಣೆಯ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವಂತಹ ಮಹದೇವ ಪ್ರಸಾದ್ ಅವರ ಧರ್ಮಪತ್ನಿಯು ಮಾಜಿ ಸಚಿವರು ಆಗಿದ್ದಂತಹ ಆಗಿರುವಂತಹ ಗೀತಾ ಮಹದೇವ ಪ್ರಸಾದ್ ಅವರೇ ಹಾಗೂ ಅವರ ಪುತ್ರ ಅಂತ ನಮ್ಮ ನಿಮ್ಮೆಲ್ಲ ಮೆಚ್ಚಿನ ಶಾಸಕರು ಆಗಿರುವಂತಹ ಎಚ್ ಎಂ ಗಣೇಶ್ ಪ್ರಸಾದ್ ಅವರೇ, ಮಾಜಿ ಲೋಕಸಭಾ ಸದಸ್ಯರಂತಹ ಶಿವಣ್ಣನವರೇ, ನಮ್ಮ ತಾಲೂಕಿನ ಹಿರಿಯರು ವೀರಶೈವ ಮಹಾಸಭೆಯ ಅಧ್ಯಕ್ಷರು ಆಗಿರುವಂತಹ ಮಂಜಪ್ಪನವರೇ ಹಾಗೂ ಇಲ್ಲಿರುವಂತಹ ಎಲ್ಲ ಗಣ್ಯ ಮಹನೀಯರೇ, ಕರ್ನಾಟಕ ಮಾರ್ವಾಡಿ ಯೂತ್ ಫೆಡರೇಷನ್ನವರ ಸದಸ್ಯರುಗಳೇ, ಇಲ್ಲಿ ಆಗಮಿಸಿರುವಂತಹ ಎಚ್ ಎಸ್ ಮಹದೇವ ಪ್ರಸಾದ್ ಅವರ ಹಾಗೂ ಗಣೇಶ್ ಪ್ರಸಾದ್ ಅವರ ಅಭಿಮಾನಿಗಳೇ, ಅವರ ಕುಟುಂಬದ ವರ್ಗರೇ, ಇಂದು ಮಹದೇವ ಪ್ರಸಾದ್ರವರು ಕಣ್ಮರೆಯಾಗಿ ಏಳು ವರ್ಷಗಳಾಗಿದೆ. ಬಹುಶಃ ಅವರು ಭೌತಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲದೇ ಇದ್ದರೂ ಸಹ ಅವರ ಪ್ರಭಾವ, ಅವರ ಶಕ್ತಿ ನಮ್ಮ ನಿಮ್ಮೆಲ್ಲರ ಮೇಲೆ ಹಾಗೂ ನಮ್ಮ ತಾಲೂಕಿನ ಮೇಲೆ, ವಿಶೇಷವಾಗಿ ನಮ್ಮ ಜಿಲ್ಲೆಯಾದ್ಯಂತ ಹೀರಿದೆ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂಥ ವಿಚಾರಗಳು. ಈ ಎಲ್ಲ ಮಾತನಾಡಿದಂತಹ ಹಿರಿಯರುಗಳು, ವಿವಿಧ ಸದಸ್ಯರುಗಳು, ಶಾಸಕರುಗಳು ಎಲ್ಲರೂ ಸಹ ಮಹದೇವ ಪ್ರಸಾದ್ ಅವ್ರನ್ನ ನೆನಪಿಸ್ತಾ ಕೆಲವು ಮಾತುಗಳನ್ನ ಮೆಲುಕು ಹಾಕಿದ್ರು. ವಿಶೇಷವಾಗಿ ನಮ್ಮ ಶಿವಣ್ಣವರು, ಮಾಜಿ ಲೋಕಸಭಾ ಸದಸ್ಯರಂತಹ ಶಿವಣ್ಣನವರು ತುಂಬ ಭಾವನಾತ್ಮಕವಾಗಿ ಅವರನ್ನ ನೆನಪಿಸಿಕೊಂಡು ಅನೇಕ ವಿಚಾರಗಳನ್ನ ಜ್ಞಾಪಿಸ್ಕೊಂಡು ಮೆಲುಕು ಹಾಕಿದ್ರು. ಬಹುಶಃ ಇಲ್ಲಿ ಏನು ಅವರೆಲ್ಲ ಎಷ್ಟು ಜನ ಮಾತಾಡಿದ್ರು, ಇದೇ ರೀತಿಯಾಗಿ ಇಲ್ಲಿ ಎಷ್ಟು ಜನ ಸಾವಿರಾರು ಜನ ನೆರೆದಿದ್ದೀರಿ, ಇವರೆಲ್ರಿಗೂ ಸಹ ವೇದಿಕೆ ಮೇಲೆ ಅವಕಾಶ ಕೊಟ್ಟರೆ, ಮೈಕಿನಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟರೆ ಎಲ್ಲರೂ ಸಹ ಒಂದಲ್ಲ ಒಂದು ಘಟನೆಯನ್ನು ಮಹದೇವ ಪ್ರಸಾದ್ ಅವ್ರಿಗೆ ಬಗ್ಗೆ ಮಾತಾಡೋದ್ರಲ್ಲಿ ಸತ್ಯ. ಯಾಕಂದರೆ ಎಲ್ಲರ ಮನೆಗಳಲ್ಲಿ, ಮನಸ್ಸುಗಳಲ್ಲಿ ಮಹದೇವ ಪ್ರಸಾದ್ ಅವರು ಹಚ್ಚಳಿದೆ ಉಳಿದಿರುವಂತಹ ಒಂದು ಬಿಂಬ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಈ ಮಾತನಾಡಿದಂಥವ್ರು ಎಲ್ಲರೂ ಸಹ ಅವರು ಅಭಿವೃದ್ಧಿ ಹರಿಕಾರ ಅನ್ನುವಂತಹ ಒಂದು ಪದವನ್ನು ಬಳಸ್ತಾರೆ. ಬಹುಶಃ ನಮ್ಮ ತಾಲೂಕಿನಷ್ಟೇ ಅಲ್ಲದೆ ಇಡೀ ಚಾಮರಾಜ ಜಿಲ್ಲೆಗೆ ಒಂದು ಅಭಿವೃದ್ಧಿಯನ್ನ ಕನಸನ್ನು ಕಂಡಿದ್ದಂಥವರು ಮಹದೇವ ಪ್ರಸಾದ್ ಅವರು. ಬಹುಶಃ ಅವರು ಏಳು ವರ್ಷಗಳ ಇದ್ದಿದ್ರೆ, ಇಲ್ಲಿ ತನಕ ಇದ್ದಿದ್ರೆ ಇಲ್ಲಿ ತನಕ ಇದ್ದಿದ್ರೆ ಆ ಕನಸು ಎಲ್ಲವೂ ನನಸಾಗ್ತಿತ್ತೇನೋ. ನಮ್ಮ ತಾಲೂಕು ಮಾತ್ರ ಅದು ಮುಂದುವರಿತಾ ಇದೆ. ಅವ್ರು ಏನು ಕನಸ್ಕೊಂಡ್ರು ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಬಗ್ಗೆ, ಅದು ಅವರ ಮಕ್ಕಳ ಅಂತ ಈಗಿನ ಶಾಸಕ ಅಂತ ಗಣೇಶ್ ಪ್ರಸಾದ್ ಅವರು ಮುಂದುವರ್ಸ್ಕೊಂಡ್ಬರ್ತಾರೆ. ಆದರೆ ಇನ್ನು ಬಾಕಿಯ ಜಿಲ್ಲೆಗಳಲ್ಲಿ, ಅಂದರೆ ಇಡೀ ಇಲ್ಲಿ ಇನ್ನೂ ಬಾಕಿಯ ಉಳಿದ ತಾಲೂಕುಗಳಲ್ಲಿ ಅದು ಸ್ಥಗಿತ ಆಗಿದೆ ಅನ್ನುವಂಥ ಮಾತನ್ನು ಎಲ್ಲಾರೋ ಮಾತನಾಡ್ತಾ ಹೇಳ್ತಿರು. ಅದು ಸತ್ಯವೂ ಹೌದು. ಯಾಕಂದರೆ ನಮ್ಮ ಇಡೀ ಜಿಲ್ಲೆಯಾದ್ಯಂತ ದೊಡ್ಡ ದೊಡ್ಡ ಯೋಜನೆಗಳು, ಆಮೇಲೆ ತುಂಬ ದೂರದೃಷ್ಟಿ ಯೋಜನೆಗಳು, ದೊಡ್ಡ ದೊಡ್ಡ ಯೋಜನೆಗಳು ಅನ್ನೋಕ್ಕಿಂತ ದೂರದೃಷ್ಟಿ ಯೋಜನೆಗಳು ಏನೇನಿವೆ ಅವೆಲ್ಲವೂ ಮಹದೇವ ಪ್ರಸಾದ್ ಅವರ ಕನಸಿನ ಕೂಸುಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಬಹುಶಃ ನನಗೆ ಈ ಮಾತು ಬಹುಶಃ ನಾನಲ್ಲದೆ ಹೊರ ಜಿಲ್ಲೆಯವರು ಸಹ ಹೇಳ್ತಾರೆ. ಅದು ಇವತ್ತು ಇದ್ದಿದ್ರೆ ಅವರು ಸಿ ಎಂ ರೇಸಲ್ಲಿ ಇರ್ತಿದ್ರು. ಸಿ ಎಂ ರೇಸಲ್ಲಿ ಅವರೊಬ್ಬರು ಒಬ್ಬ ಪ್ರತಿನಿಧಿಯಾಗಿ ಕ್ಯಾಂಡಿಡೇಟ್ ಆಗಿ ಇರೋ ಅನ್ನೋದಂತೂ ಮಾತಂತೂ ಸತ್ಯ. ಅಂತಹ ಒಬ್ಬ ಒಳ್ಳೆಯ ಮನಸ್ಸನ್ನು ನಾವು ಕಳ್ಕೊಂಡು ಏಳು ವರ್ಷಗಳಾಗಲಿ ಆದರೂ ಸಹ ಮನುಷ್ಯರಲ್ಲಿ ಎರಡು ರೀತಿಯ ಮನುಷ್ಯರಿರ್ತಾರೆ. ಒಂದು ಇದ್ದು ಇಲ್ಲದೆ ಇರುವಂಥವರು, ಇನ್ನೊಂದು ಇಲ್ಲದೆಯೂ ಇರುವಂಥವರು. ಇದ್ದು ಇಲ್ಲದಂಥವ್ರು ಅಂದ್ರೆ ಹಾಗೆ ಅಂದರೆ ಏನೂ ಮಾಡದೆ ಏನೋ ತಮ್ಮ ಕುಟುಂಬ ತಾವಾಯಿತು, ತಾವು ಊಟ ಆಯಿತು, ಮನಸ್ಸು ತಮ್ಮ ಮನೆ ಆಯಿತು, ಇಷ್ಟಕ್ಕೆ ಸೀಮಿತರಾಗಿ ಯಾವುದೇ ಇನ್ನೊಬ್ಬರಿಗೆ ಸಹಾಯ ಮಾಡುವಂಥದ್ದು ಅಥವಾ ಸಹಕಾರ ನೀಡುವಂಥದ್ದು ಏನೂ ಮಾಡದೆ ಇವತ್ತೆಲ್ಲ ನಾಳೆ ಸತ್ತೋಗ್ಬಿಡ್ತಾರಲ್ಲ.